ಗದಗದ ಗ್ರಾಮೀಣಾಭಿವೃದ್ಧಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಿರ್ಮಿಸಿರುವ ಸ್ವಾಮಿ ವಿವೇಕಾನಂದರ ಮೂವತ್ತೊಂಬತ್ತು ಪಾಯಿಂಟ್ ಐದು ಅಡಿ ಎತ್ತರದ ಕಂಚಿನ ಪುತ್ಥಳಿಯನ್ನು ನಾಳೆ ಅನಾವರಣಗೊಳಿಸಲಾಗುವುದು ಎಂದು ಕುಲಪತಿ ಡಾ ಸುರೇಶ್ ವಿ ನಾಡಗೌಡರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು ಸ್ವಾಮಿ ವಿವೇಕಾನಂದರ ಮೂವತ್ತೊಂಬತ್ತು ವರ್ಷಗಳ ಜೀವಿತ ಅವಧಿಯನ್ನು ಪ್ರತಿಬಿಂಬಿಸುವ ಉದ್ದೇಶದಿಂದ ಮೂವತ್ತೊಂಬತ್ತು ಪಾಯಿಂಟ್ ಐದು ಅಡಿ ಎತ್ತರದ ಪುತ್ಥಳಿಯನ್ನು ನಿರ್ಮಿಸಲಾಗಿದ್ದು, ಅವರು ಚಿಕಾಗೋದಲ್ಲಿ ಭಾಷಣ ಮಾಡಿದ ದಿನವಾದ ಸೆಪ್ಟೆಂಬರ್ ಹನ್ನೊಂದರಂದು ಅನಾವರಣಗೊಳಿಸಲಾಗುವುದು. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವರಾದ ಪ್ರಿಯಾಂಕ್ ಖರ್ಗೆ, ಡಾ ಎಚ್ಕೆ ಪಾಟೀಲ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಿರ್ಮಿಸಿರುವ ಹಾಗೂ ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧೀಜಿಯವರ ಕುರಿತಾದ ಪುಸ್ತಕಗಳು ಮತ್ತು ಮಾರಾಟ ಮಳಿಗೆಗಳು, ಕ್ರೀಡಾ ಮತ್ತು ವ್ಯಾಯಾಮ ಶಾಲೆಯ ಕಟ್ಟಡವನ್ನು ಉದ್ಘಾಟಿಸಲಾಗುವುದು ಎಂದು ತಿಳಿಸಿದರು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ನಾವು ಅದನ್ನು ತಿಳಿಸ್ಕೊಡುವಂಥದ್ದು ಕೂಡ ಕಾರ್ಯಕ್ರಮ ನಡೀತಾ ಇದೆ. ಹನ್ನೊಂದನೇ ತಾರೀಕಿಗೆ ಅದು ಅನಾವರಣಗೊಳ್ಳುವಂಥದ್ದು ನಮ್ಮೆಲ್ಲರಿಗೂ ಭಾಳ ಸಂತೋಷದ ವಿಷಯ. ಯಾಕಂತಂದರೆ ವಿಶ್ವವಿಖ್ಯಾತ ನಮ್ಮ ವಿವೇಕಾನಂದರ ಏನು World Conference of Religions eighteen ninety ತ್ರೀನಲ್ಲಿ ಶಿಕಾಗೋನಲ್ಲಿ ಏನಾಯಿತು ಸೆಪ್ಟೆಂಬರ್ ಹನ್ನೊಂದರಂದು, ಅದೇ ದಿವಸ ನಾವು ಈ ಒಂದು ಪುತ್ಥಳಿಯ ಅನಾವರಣ, ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನೆರವೇರ್ತಾ ಇದೆ. ಮತ್ತು ಮುಖ್ಯ ಇದರ ಉದ್ದೇಶ ಏನಪ್ಪ ಅಂತಂದರೆ ವಿವೇಕಾನಂದರ ಆದರ್ಶಗಳನ್ನು, ಚಿಂತನೆಗಳನ್ನು, ಮತ್ತು ಅವರ ದೇಶಭಕ್ತಿ, ಅವರು ದೇಶಕ್ಕಾಗಿ ಇಡೀ ವಿಶ್ವಕ್ಕಾಗಿ ಏನು ಅವರು ನೀಡಿದಂಥ ಕೊಡುಗೆಗಳನ್ನು ನಮ್ಮ ಯುವ ಜನರಿಗೆ ಮತ್ತು ಯುವಕರಿಗೆ, ನಮ್ಮೆಲ್ಲರ ಸಾರ್ವಜನಿಕರಿಗೆ ಅದು ಪ್ರಚುರಪಡಿಸುವಂಥದ್ದು.